ಇನ್ನೊಂದು ಹಾಲೋ ಬ್ಲ್ಯಾಕ್ ಚಿಂಗಾರಿ ಚಿಂಗಾರಿ.
4 ಲೀಟ್ರ್ ಹಾಲಿದೆ, ಅದು ಮನೆಯಿಂದ ಇದೆ ಸರ್.
ಹೌದಾ? ಕಡಿಮೆ ರೇಟಿಂದ ಅಂದರೆ ಒಂದು 60,000ದ ಒಳಗಿಂದ ಬಾಕ್ಸ್ ಸೈಜ್ ಇದೆ ಅಲ್ಲ, ಅದೇ ಥರದ
ಇನ್ನೂ ಕರಾಕಕ್ಕೆ ಸರ್ ಇನ್ನೂ ಒಂದು 8ರಿಂದ 10 ದಿವಸ ಬೇಕು ಸರ್.
ಬೇಕಲ್ಲ.
ಹಾಂ, ಇನ್ನೂ ಒಳ್ಳೆ ಕಡೆ ಮಾಡಿ ಸರ್.
ಒಂದು ವೇಳೆ ಇದು ತ್ಯಾವಣಿ ಲೊಕೇಶನಲ್ಲೇ ಸೊಹಿಲ್ ಅಮಾನುಲ್ಲಣ್ಣ ಅವರ ಮಗ ಸೊಹಿಲ್ ಅವ್ರ ಬಳಿ ಬಂದಿರತಕ್ಕಂಥ ಬ್ರೀಡ್ HF ಹಸುಗಳ ತಳಿಗಳನ್ನು ಪರಿಚಯ ಮಾಡಿಕೊಡ್ತಾ ಇದೆ. ಇಲ್ಲೊಂದು ಇದೆ ಅಲ್ವಾ, HF ಅಲ್ಲಿ ಹಾಲ್ ಬ್ಲ್ಯಾಕ್ ವೈಟ್ ಪ್ಯಾಚಸ್ ಕಡೆ ಕಡಿಮೆ, ಬ್ಲ್ಯಾಕ್ ಪ್ಯಾಚಸ್ ಜಾಸ್ತಿ ಇರ್ತಕ್ಕಂಥ ಬ್ರೀಡು. ಈ ಬ್ರೀಡ್ ಬಗ್ಗೆ ಮಾಹಿತಿ ಸೊಹಿಲ್ ಹಾಗೆ ನನಗೆ ಮಾಹಿತಿ ಹೇಳ್ತಾ ಹೋಗ್ಬೇಕು. ಸೊ ಎಷ್ಟನೇ ಸೂಲಿಂದ ಆರಂಭ ಆಗಿದೆ ಏನು?
ಸರ್, ಎರಡನೇ ಸೂಲು ಸರ್ ಇದು.
ಎರಡನೇ ಸೂಲು ಇದು ಆರಲ್ಲಲ್ಲ, ಎರಡನೇ ಸೂಲು ಬ್ರೀಡು.
ಹಾಂ, ಆರಲ್ಲಿದೆ. ಹಾಂ
ಹೆವಿ ಬ್ಯಾರಲ್ ಇರ್ತಕ್ಕಂಥ ಎಲ್ಲ ಹಸುಗಳು ಹೆವಿ ಬ್ಯಾರಲ್ ಯಾಕಂದರೆ ಅಂದರೆ ಹೊಟ್ಟೆ ಭಾಗ ಏನೋ ಅತಿ ದೊಡ್ಡ ಬರ್ತಾ ಇದೆ, ಅವೆಲ್ಲ ಹೆವಿ ಬ್ಯಾರಲ್ ಬ್ರೀಡ್ಗಳೇ ಚೆನ್ನಾಗಿದೆ. ಕಾವಿಂಗ್ ಪ್ರಾಬ್ಲಮ್ ಯಾವುದು ಬರದೇ ಇರ್ತಕ್ಕಂಥ ಹಸುಗಳ ಪಟ್ಟಿ ಇದು. ಸರ್ ಟೋಟಲ್ ಎಷ್ಟು ಸೊಯಿಲ್ ಹಸು ಇವತ್ತು?
ಸರ್, 15 ಹಸುಗಳಿದಾವೆ ಸರ್.
15. ಟೋಟಲ್ 15 ಬ್ರೀಡ್ ಇದೆ ನಿಮಗೆ. ಆದಷ್ಟು ಮಾರ್ನಿಂಗ್ ಎಲ್ಲ ನಿಮಗೆ ಸಿಗ್ತವೆ ಬ್ರೀಡು. ಬೆಲೆ ಆರಂಭ ವಿಚಾರ ಹೇಗಿದಾವೆ ನಿಮ್ಮ ಕಡೆಯಿಂದ?
ಸರ್, 60,000ದಿಂದ 1 ಲಕ್ಷ ಮಟ್ಟ ಇದಾವೆ ಸರ್.
60ರಿಂದ 1 ಲಕ್ಷದವರೆಗೆ ಬರ್ತಕ್ಕಂತಹ ಬ್ರೀಡು.
1 ಲಕ್ಷದವರೆಗೆ.
ಹಾಗೆ ನೀವು ಇಲ್ಲಿ ಬಂದಾಗ ಒಂದಿಷ್ಟು ಏರಿಳಿತಗಳು ನಡೆಯುತ್ತೆ, ಅದನ್ನು ನೀವು ನೇರವಾಗಿ ಭೇಟಿ ಕೊಟ್ಟಾಗ ಸೂಕ್ತವಾಗಿ ಒಂದು.
ಬೆಲೆ ಹಸುಗೆ ತಕ್ಕಂತೆ ಇರುತ್ತೆ ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಹಾಂ, ಓಕೆ ಓಕೆ, ನೋಡೋಣ. ಹಾಗಾಗಿ ಇವೆಲ್ಲ ಹಾಲಿನ ಕೆಪಾಸಿಟಿ ಅಂತ ಏನಾದ್ರು ಅರ್ಹತೆ ನಾವು ಕನ್ಫರ್ಮ್ ಅಲ್ಲ.
ಸರ್, ಇದು ರೈತರು ಒಂದು ದಿನಕ್ಕೆ 28 ಲೀಟ್ರ್ ಹಿಂಡ್ಯಾರಂತೆ ಸರ್.
28 ಲೀಟ್ರ್ ಒಂದು ದಿನಕ್ಕೆ ತೊಗೊಂಡಿರ್ತಕ್ಕಂಥ ಹಸು. ಓಕೆ ಸರ್, ನೆಕ್ಸ್ಟ್ ಹಾಗೆ ತೊಗೊಳ್ಳೋಣ.
ನೀನೇ ಪಕ್ಕ.
ನೆಕ್ಸ್ಟ್ ಹಸುಗಳಿಗೆ ಹಾಗೆ ಹೋಗೋಣ, ನೋಡೋಣ ಯಾವ್ದು ಹಿಡ್ಕೊಳ್ತೀರಪ್ಪ. ಸ್ನೇಹಿತರೆ, ಹಾಲ್ ಬ್ಲಾಕ್ ಕಡೆ ಇರುವಂಥ ಬ್ರೀಡು ಏನಿಲ್ಲ ಅಂದರೂ ನಿಮಗೆ ಅನಿಸುತ್ತೆ 7-7.5 ಅಡಿ ಎತ್ತರ ಇರ್ತಕ್ಕಂಥ ಬ್ರೀಡು. ಬ್ಯಾಕ್ ಪೋರ್ಚಿಂದ ನಿಮ್ಗೆ ತೋರಿಸ್ತೀನಿ, ಬ್ಯಾಕ್ ಪೋರ್ಚಿಂದ ತೋರಿಸ್ತಾ ಇದ್ದೀನಿ. ಹೀಗಿರ್ತಕ್ಕಂಥ ಬ್ರೀಡು. ಅಡರ್ ಕಂಪ್ಯಾಕ್ಟಿಂದ ಹಿಡಿದು ಲೆಗ್ ಸ್ಕೋರ್ ಪೂರ್ತಿ ಕೂಡ ನಾನು ತೋರ್ಸೋದ್ಕಿಂತ ನೀವು ನೇರವಾಗಿ ಭೇಟಿ ಬಂದಾಗ ನಿಮ್ಗೆ ಗೊತ್ತಾಗ್ತದೆ. ಹಾಗೆ ಮುಂದೆ ನೋಡ್ರಿ ಸರಿ, ಆಲ್ಮೋಸ್ಟ್ ಹಾಲ್ ಬ್ಲಾಕಲ್ಲಿ ಬಂದಿರತಕ್ಕಂಥ ಬ್ರೀಡು. ಮೊಣಕಾಲಿಂದ ಕೆಳಗೆ ವೈಟ್, ಏನು ABSಗೆ ಹೆಂಗೆ ಬರುತ್ತೋ ಅದೇ ಥರ ವೈಟ್ ಬಂದಿರತಕ್ಕಂಥ ಮೊಣಕಾಲಿಂದ ಕೆಳಗೆ ಅಡರ್ ಕಂಪ್ಯಾಕ್ಟ್ ವೈಟ್ ಮತ್ತು ಬ್ಲ್ಯಾಕ್ ಮಿಕ್ಸ್ ಇರ್ತಕ್ಕಂಥ.
ಬಗ್ಸೋಕ್ಕೂ ಇದು ಹೆವಿ ಇರೋ ಕಾರಣಕ್ಕೆ ಭಾಳ ಬಗ್ಸೋಕ್ಕೂ ಅಂತಲ್ಲ, ಸಾಧು ಎಷ್ಟೇ ಸ್ಮೂತ್ ಸಾಧು ಪ್ರಮಾಣದಲ್ಲಿ ಇದ್ದರೂ ಹಸು
ತುಂಬ ಸಾದಿ ಸರ್, ಕಾಯೋದು ಗುದ್ದೋದು ಒದೆಯೋದು ಏನಿಲ್ಲ, ತುಂಬ ಸಾದಿ.
ಅದ. ಸಾದಿ ಗುಡ್.
ನರ ಗಿರ ಎಲ್ಲ ತುಂಬ ಟಾಪ್ ಇದಾವೆ ಸರ್, ಹಾಲಿನ ನರ ಎಲ್ಲ ಸರ್.
ಹಾಲಿನ ಹಾಂ ಹಾಂ ನೋಡ್ತಾ ಇದ್ದೀರಿ.
ಇದು 26 ಲೀಟ್ರ್ ಒಂದು ದಿನಕ್ಕೆ ಬಂದಿದೆ ಅಂತ ಸರ್.
26 ಲೀಟ್ರು ಶಬಾಷ್ ಕೆಪಾಸಿಟಿ.
ಹಾಂ, 26 ಲೀಟ್ರ್.
ಇಲ್ಲ ಬ್ಯಾರೆಲ್ ಆಗಿದೆ, ಆಮೇಲೆ ಅದು ಏನಿದೆ ಬಾಕ್ಸ್ ಸೈಜ್ ಇದೆ ಅಲ್ಲ, ಅದೇ ಬರುತ್ತದ
ಇನ್ನೂ ಕರ ಹಾಕಕ್ಕೆ ಸರ್ ಇನ್ನೂ ಒಂದು 8ರಿಂದ 10 ದಿವಸ ಬೇಕು ಸರ್.
ಬೇಕಲ್ಲ.
ಹಾಂ, ಇನ್ನೂ ಒಳ್ಳೆ ತೊಡೆ ಮಾರು ಸರ್.
ಹಿಂದೆ ಮಾಡ್ಬೇಕು, ನೋಡಂಗೆ ಇರ್ಬೇಕು ನಿಂತ್ಕೊಂಡು. ಇದು ಹಸುವಿನ ಮಾಹಿತಿ ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀವಿ. ರೇಟ್ ಆಗಲೇ ಹೇಳಿದ್ದಾರೆ, 60,000ದಿಂದ ಆರಂಭ ಆಗಿದೆ ನಮ್ಮಲ್ಲಿ ಹಸುಗಳು, 1 ಲಕ್ಷದ ತನಕನೂ ಬರುತ್ತೆ. ನೀವು ಬಂದಾಗ ಕ್ವಾಲಿಟಿ ಮೇಲೆ ಕ್ವಾಂಟಿಟಿ ಮೇಲೆ ಅನ್ನೋ ಮಾಹಿತಿ ಇದೆ, ಹಸು ಹೇಗಿರುತ್ತೆ ಅದ್ರ ಮೇಲೆ ಅಂತ. ಹಣ ನೀವು ಬೆಲೆ ಹೇಳಿಲ್ಲ ಅಂತ ನೀವು ಅದ್ರ ಬಗ್ಗೆ ಏನಿಲ್ಲ, ನೀವು ಫಿಕ್ಸ್ ಮಾಡಿ ಬೆಲೆ, ಆಮೇಲೆ ಮಾತಾಡಿ, ಒಳ್ಳೇದಾಗಲಿ ಅಂತೇಳಿ. ಓಕೆಪ್ಪ, ನೋಡೋಣ ನೆಕ್ಸ್ಟ್. ಬಂದೆ ಸರ್, ತಿರ್ಸ್ಕೊಳ್ರಿ.
ಬಾ.
ಪಂಜಾಬ್ ಹಸುಗಳಿಗೆ ಸೆಡ್ ಹೊಡೆದು ನಿಲ್ಲೋ ಥರ ಹಸುಗಳೇ ಇವೆಲ್ಲ, ಲೋಕಲ್ ಬ್ರೀಡು.
ಹಾಂ, ಲೋಕಲ್ ದನ ಸರ್, ರೈತರ ಮನೆ ದನ. ರೈತರ ಮನೆ ಅಡ್ರೆಸ್ ಕೊಡ್ತೀನಿ, ಕೇಳ್ಕೊಂಬಂದು ಒಯ್ಲಿ ಸರ್ ಅವರು.
ಶಬಾಷ್. ಇದು ಫಾರ್ಮರ್ ಸಂಬಂಧಪಟ್ಟ ಇನ್ಫಾರ್ಮೇಷನ್ ವಿತ್ ಇರುತ್ತೆ ಅನ್ನೋಂಥ ಮಾಹಿತಿ ಇದು.
ಹಾಂ,
Good,
ಅವರೆಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ಸರ್, ಅವ್ರ ಮನೇಲಿ ಕೇಳ್ಕೊಂಬಂದು ದನ ಒಯ್ಲಿ ಸರ್ ಅವರು.
very good, very good. ಇದು ಬೇಕಾಗಿರೋದು ಆ್ಯಕ್ಚುಲಿ ಇನ್ಫಾರ್ಮೇಷನ್.
ಇನ್ನು ಒಳ್ಳೆ ಆರ್ಡರ್ ಬರುತ್ತೆ ಸರ್, ಇನ್ನು ತುಂಬ ಸುಕ್ಕಿದೆ.
ಹಾಂ ಹಾಂ
ಇನ್ನೂ ಒಂದು 8 ದಿನ ಬೇಕು ಸರ್ ಕರು ಹಾಕ್ಲಿಕ್ಕೆ.
ಸೂಪರ್. ಓಕೆಪ್ಪ. ಇದು ಕೂಡ ಆದಷ್ಟು ಹಾಲ್ ಬ್ಲಾಕ್ ಕಡೆನೇ ಹೊರಟಿರ್ತಕ್ಕಂಥ ಬ್ರೀಡು. ಓ ವಾವ್ ವಾವ್, ಇದೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡಕ್ಕೂ A1 ಆಗಿರ್ತಕ್ಕಂಥದ್ದು
ಸರ್. ಆಡೋಕೆ ಮೇಯ್ಸಕ್ಕೆ ಹೋದ್ರೆ ನಡೀತಾವೆ ಸರ್ ದನಗಳು.
ಅಲ್ಲ.
ಹಾಂ,
ಇದು ಹಸುಗಳು ನೋಡೋಕ್ಕೆ ನಿಂತು ನೋಡಬೇಕು, ಅಷ್ಟು ಚಂದವಾಗಿ ಕಾಣಬೇಕು ಅಂತಾರಲ್ಲ ಹಾಗೆ. ಬಂಧುಗಳೇ, ಲೊಕೇಶನ್ ನಾನು ಮೊದಲೇ ಹೇಳ್ದಂಗೆ ತ್ಯಾವಣಿಗೆ. ಅಮಾನುಲ್ಲಣ್ಣವ್ರು ಏನಿದ್ದಾರೆ ಅವ್ರ ಮಗ ಸುಹಿಲ್, ಅವರಿಬ್ಬರು ಇದ್ದಾರೆ. ಅಪ್ಪ ಮಕ್ಕಳಿಬ್ಬರು ಕೂಡ ಹಸುವನ್ನು ಕೊಡೋ ನಿಟ್ಟಿನಲ್ಲಿ ಸುಮಾರು ವರ್ಷದಿಂದನೇ ಕಾರ್ಯನಿರ್ವಹಿಸ್ತಾ ಇರೋಂಥದ್ದು. ಅಡರ್ ಕಂಪ್ಯಾಕ್ಟ್ ಮೇಲೆ ನರ ಹೇಗೆ ಒದ್ದಿರುತ್ತೆ ಅಂದರೆ ಒಂಥರ ಕೆತ್ತದಂಗೆ ಇರುತ್ತೆ ಹಿಂಗೆ. ಇವೆಲ್ಲ ನಾವು ಮೇಂಟೈನಿಂಗು ಕೂಡ ಚೆನ್ನಾಗಿ ಮಾಡಬೇಕು ಇವೆಲ್ಲ ಅಂತ. ನರಗಳು ಚೆನ್ನಾಗಿ ಬಂದಿದೆ, ಗ್ಯಾಪ್ ಇರ್ಬೇಕು ಹಿಂಗೆ.
ತೊಟ್ಟು ಗಿಟ್ಟು ಎಲ್ಲ ತುಂಬ ಗ್ಯಾಪ್ ಇದೆ ಸರ್. ಹಾಂ, ಇನ್ನೂ ಒಳ್ಳೆ ತಡೆ ಬರುತ್ತೆ ಸರ್, ಇದು ಒಳ್ಳೆ ಸುಕ್ಕಿದೆ.
ಹಾಂ, ಇನ್ನೊಂದು 15 ಡೇಸ್ ಬೇಕಲ್ಲ ಇದು, 15 ದಿವಸ ಬಂದೊಳ್ಳೆ 15 ಡೇಸ್ ಇದು.
ಹಾಂ, ಇನ್ನೂ ಒಂದು 15 ದಿನ ಹೋಗುತ್ತೆ ಸರ್.
ಇನ್ನು ಕಾಯಬೇಕಾಗಿರೋದು. ನಿಮ್ಮ ಮನೆ ಕೊಟ್ಟಿಗೆಗೆ ಸೆಟ್ ಆಗುತ್ತಾ ನೋಡ್ಕೊಂಡು ಇದು ಮಾಡ್ಕೋಬೋದು. ಹಲ್ಲು ಎಷ್ಟನೇದು ಇದು?
ಸರ್ ಇದು ಕಡೆಯಲ್ಲಿದೆ ಸರ್.
ಕಡೆ ಹಲ್ಲಲ್ಲ, ಕಡೆ ಹಲ್ಲು ಬೀಡು.
ಹಾಂ
ಲ್ಯಾಕ್ಟೇಷನ್ನು ಎಷ್ಟು, ಒಂದು ಎರಡರ ಮೇಲೆ ಐತಾ?
ಸರ್, ಇದು ಸೆಕೆಂಡ್ ಲ್ಯಾಕ್ಟೇಷನ್ ಅಂತ ಸರ್.
ಹಾಂ ಹಾಂ ಹಾಂ
ಫಸ್ಟಿನ ಸೋಲು ಸ್ವಲ್ಪ ಲೇಟಾಗಿ ಕಟ್ಟಿತ್ತಂತೆ ರೈತರು ಹೇಳಿದ್ದು.
ಹಾಂ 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 ಓಕೆ,
ಅವ್ರು ಹೇಳಿದ್ದೇ ಹೇಳ್ಬೇಕಲ್ಲ ಸರ್ ನಾವು, ಏನು ನಮ್ಮ ಮನೆಯವಲ್ಲ.
ಅದೇ ಅದೇ ಹಾಗಾಗಿ ಏನು ಮಾಹಿತಿ ಅವ್ರು ಕೊಟ್ಟಿರ್ತಾರೆ ಅದಷ್ಟೇ ಶೇರ್ ಮಾಡೋದು ಸಾಕು. ಓಕೆ ಸರ್, ಹಾಲಿನ ಕೆಪಾಸಿಟಿ ಏನು ಕೊಡ್ಬೋದು ಕೊಟ್ಟರೆ?
ಸರ್ ಇದು 24 ಲೀಟ್ರ್ ಬಂದಿದೆ ಸರ್ ಒಂದು ದಿನಕ್ಕೆ.
24 ಒಂದು ದಿನಕ್ಕೆ.
ಹಾಂ, ಒಂದು ಟೈಮಿಗೆ 12 ಲೀಟ್ರ್ ಸರ್.
ಹ್ಞೂ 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 ಬಂಧುಗಳೇ, ಇದು ಮಾಹಿತಿ ನಿಮಗೆ ಏನಕ್ಕೆ ಅಂದರೆ ಕೆಪಾಸಿಟಿ ಅರ್ಹತೆ ಅನ್ನೋ ಪದ ಬಳಸಿರ್ತೀವಿ, ಯಾಕಂದರೆ ನೀವು ಹೇಗೆ ಫೀಡ್ ಗೀಡ್ ಮೇಂಟೈನ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅವ್ರು ಹೆಂಗೆ ಮೇಂಟೈನ್ ಮಾಡ್ತಾರೆ ಆ ಥರ ಬರುತ್ತೆ ಸರ್. ಯಾಕಂದರೆ
ಹ್ಞೂ ಓಕೆಪ್ಪ, ಓಕೆ.
ಅವ್ರ ಮನೇಲಿ ಸ್ವಲ್ಪ ಜಾಸ್ತಿನೂ ಬರ್ಬೋದು, ಸ್ವಲ್ಪ ಕಡಿಮೆನೂ ಬರ್ಬೋದು
ಕಡಿಮೆನೂ ಆಗ್ಬೋದು, ಬಟ್ ನೀವು ಹೆಂಗೆ ನೋಡ್ಕೊಳ್ತೀರ ಅದ್ರ ಮೇಲೆ. ಸರಿ ಸರಿ ಸರಿ, ಓಕೆಪ್ಪ. ನೆಕ್ಸ್ಟ್ ಹಸು ಹೋಗ್ಬಿಡೋಣ. ಇದು ಬಂಧುಗಳೇ German breed black spot mix ಇರ್ತಕ್ಕಂಥ ಬ್ರೀಡ್ ತಳಿ HF ಅಲ್ಲಿ. ಸೂಲು ಎಷ್ಟನೇ ಸೂಲು ಹಲ್ಲಿಂದಿದೆ?
ಸರ್. ಇದು ಕಡೆಯಲ್ಲ ಸರ್, ಮೂರನೇ ಸೂಲು ಈಗಿದ್ರೆ.
ಕಡೆ ಹಲ್ಲು ಮೂರನೇ ಸೂಲ ಹೇಳಿದ್ರ?
ಹಾಂ, ಕಡೆಯಲ್ಲ ಸರ್. ಹಾಂ, ಈಗಿದ್ರೆ ಮೂರನೇ ಸೂಲು.
ಹ್ಞೂ ಇದು ಸಾಧನೆನಾ?
ಇದು ಅಷ್ಟೇ ಸರ್, ತುಂಬ ಸಾದಿ ಸರ್. ತೊಟ್ಟು ಗಿಟ್ಟು ಎಲ್ಲ ಗ್ಯಾಪ್ ಇದಾವೆ ಸರ್.
ಹ್ಞೂ ಹ್ಞೂ
ಅಡರ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನರ ಗಿರ ಎಲ್ಲ ತುಂಬ ಟಾಪ್ ಇದೆ ಸರ್.
ನರ ಹೆವಿ ಟಾಪ್ ಇದೆ.
ಹಾಂ, ಒಳ್ಳೆ ಹೆವಿ ನರ ಇದೆ ಸರ್.
ಹಾವಿನ ಇದ್ದಿದ್ದಂಗೆ ಸೊಳ್ಳೆ ಒಳ್ಳೆ ಬರಬೇಕು ಅಂತಾರಲ್ಲ ಹಾಗೆ ತೊಟ್ಟೆಲ್ಲ ಆಲ್ಮೋಸ್ಟ್ ಜರ್ಮನ್ ಬ್ರೀಡಿಗೆ ಏನು ಬರುತ್ತೆ ಅದೇ ತೊಟ್ಟು. ಬ್ಲಾಕ್ ಸ್ಪಾಟ್ ಇದೆ, ಕಪ್ಪು ಸ್ಪಾಟ್ ಇದೆ, ಕಪ್ಪು ಮಾರ್ಕ್ ಇದೆ,
ಹಾಂ,
ಹೆವಿ ಬ್ಯಾರಲ್ ಇದೆ. ಇದು ಕೂಡ ಗಾತ್ರನೇ ದೊಡ್ಡದಾಗಿರ್ತಕ್ಕಂಥ ಬ್ರೀಡ್.
ಒಳ್ಳೆ ಅಡರ್ ಕ್ವಾಲಿಟಿ ಇದೆ ಸರ್.
ಆದರೆ ಇದು ವೈಟ್ ಪ್ಯಾಚಸ್ ಕಡೆ ಜಾಸ್ತಿ ಹೋಗ್ತಾ ಇದೆ.
ಇನ್ನೂ ಒಂದು 8 ದಿವಸ ಹೋಗುತ್ತೆ ಸರ್, ಇನ್ನೂ ಒಳ್ಳೆ ತೊಡೆ ಬರುತ್ತೆ.
ಹೌದಾ? 8 ದಿವಸ ಅಂದರೆ ಇದು ಲೋಡ್ ಇಳಿಯೋಕೆ ಇನ್ನು 8 ದಿವಸ ಬೇಕು ಅಂತೀರಾ?
ಹಾಂ, ಇನ್ನೂ 8 ದಿವಸ ಬೇಕು ಸರ್ ಕರ ಹಾಕ್ಲಿಕ್ಕೆ.
ಹ್ಞೂ ಹ್ಞೂ ಗುಡ್. ಸ್ನೇಹಿತರೆ, ಈ ಹಸುವಿನ ಮಾಹಿತಿಯೊಂದಿಗೆ ನಿಮ್ಗೆ ನಾವು ಕೇಳುವಂಥ
ಇನ್ನು ಒಳ್ಳೆ ತೊಡೆ ಬರುತ್ತೆ ಸರ್, ಇನ್ನು ತುಂಬ ಸುಕ್ಕಿದೆ
ನೇರ ಭೇಟಿ ಮಾಡಿ ನೀವು ಒಂದು ಸತಿ ನೋಡಿದ್ರೆ ನಿಮಗೆ ಅನಿಸುತ್ತೆ ಈ ಥರ ಹಸು ಬೇಕು ನನಗೆ ಅಂತ. ಖಂಡಿತ ಆದಷ್ಟು ವೀಡಿಯೋ ಫೋನ್ ಅನ್ನೋದಕ್ಕಿಂತ ನೀವು ನೇರ ಬನ್ನಿ, ನೋಡಿ ಹಸುಗಳು ಹೇಗಿದ್ದಾವೆ ಅನ್ನೋದು ಒಂದು ಸ್ವಲ್ಪ ಗಮನಿಸ್ಕೊಳ್ಳಿ. ಇದು ಮಾಹಿತಿಗಾಗಿ ನಾವು ಏನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ ವಿಡಿಯೋದಲ್ಲಿ. ಇನ್ನು ಉಳಿದಂತೆ ಸುಮಾರು ಇನ್ನೂ 7-8 ಹಸುಗಳು ರೆಡಿ ಇದ್ದಾವೆ. ಆ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ, ನೋಡ್ಕೊಂಬಿಡೋಣ. ಸೂಪರ್. ಕಟ್ಟಿ ಸರ್, ಇಲ್ಲೇ ಕಟ್ಟಿರಿ ಸರ್. ಹಾಲ್ ಬ್ಲಾಕ್ ಇದೆ, ಪ್ಯೂರ್ ಹಾಲ್ ಬ್ಲಾಕ್ ಇರೋಂಥ ಬ್ರೀಡು. ಕಾಂಪ್ಯಾಕ್ಟ್ ಅಡರಲ್ಲಿ ಜೊತೆಗೆ ವೈಟ್ ಮಿಕ್ಸು ಬ್ರೌನಿಶ್ ಆಗಿ ಬರ್ತಿರ್ತಕ್ಕಂಥ ಬ್ರೀಡ್ ಇದು. ತುಂಬ ಚೆಂದ ಇದೆ.
ಆಲೋ ಬ್ಲಾಕ್ ಸರ್.
ಅದೇ ಹಾಲ್ ಬ್ಲ್ಯಾಕ್, ಹಾಲ್ ಬ್ಲ್ಯಾಕ್ ಹಿಂಗಿರ್ತ ನೋಡ್ತಾ ಇದ್ದೀರಿ. ನಾ ಅದು ಹಲ್ ಮಾಡಿಲ್ಲ ಇದು.
ಇನ್ನು ಹಲ್ ಮಾಡಿಲ್ಲ ಸರ್ ಮೊಣಕೆ, ಇನ್ನೂ ಹಲ್ ಮಾಡಿಲ್ಲ.
ಸೂಪರ್ ಹೆಂಗಿದೆ?
ಒಳ್ಳೆ ಸೈಜು, ಉದ್ದ ಪನ್ನ, ಒಳ್ಳೆ ತೂಕ ಇದೆ ಸರ್.
ಹೌದು ಹೌದು. ಆಲ್ ಬ್ಲ್ಯಾಕಲ್ಲಿ ಈ ಥರ ಸಿಕ್ಕಾಗ ನಿಜ ಹೇಳ್ತೀನಿ ಕೇಳಿ, ತುಂಬ ಶೈನಿ ಇದೆ. ಇನ್ನೂ ವಾಶ್ ಆಗಿಲ್ಲ ಅದು. ನಾನೇ ವಾಶ್ ಇರಲಿ ಹೆಂಗೆ ಹಾಂ ಹಾಂ ನ್ಯಾಚುರಲ್ ಆಗಿರಲಿ ಅಂದ್ವಿ.
ರೈತರ ಮನೆದೇನೋ ಸರ್ ಅದು.
ಹಲ್ಲು ಮಾಡದೇ ಇರತಕ್ಕಂಥ ಮೊದಲನೇ ಲ್ಯಾಕ್ಟೇಷನ್ ಅಂತ ಮತ್ತಿನ್ನೇನು.
ಹಾಂ, ಮೊದಲನೇ ಸರ್.
ಇನ್ನು ಇಳಿಯೋಕೆ ಇನ್ನೊಂದು 10 ಡೇಸ್ ಬೇಕಾ?
ಹಾಂ, ಇನ್ನೊಂದು 10 ಡೇಸ್ ಬೇಕು ಸರ್.
10 ದಿವಸ ಕಾಯ್ಬೇಕು ನೋಡ್ರಪ್ಪ. ಹೆಂಗಿದೆ?
ಒಳ್ಳೆ ಸರ್.
ನಿಜ, ಇದು ಬ್ರೀಡ್ ಜಾತಿಯಲ್ಲೇ ಇದೆ. ಯಾವುದೇ ರೀತಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ರಿ. HF ಅಲ್ಲಿ ಪ್ಯೂರಿಟಿ ಇದೆ. ಸೊ ಇದು ಪಾಪ ಅದು ಆ್ಯಕ್ಟಿವ್ ಇದೆ, ಹಿಂಗೆ ಆ್ಯಕ್ಟಿವ್ ಇರಬೇಕು. ಗೊರ್ಸೆಯಿಂದ ಹಿಡಿದು ಪ್ರತಿಯೊಂದು ಬ್ಲ್ಯಾಕಿಶ್. ನಮ್ಮ ಹಳ್ಳಿ ಕಡೆ ಒಂದು ಮಾತಿದೆಯಲ್ಲ, ಕಪ್ಪು ಗೊರಸೆ ಕಪ್ಪು ತಟ್ಟು ಕಪ್ಪು ಕೋಡು ಇದ್ದರೆ ಬೇಕು ಲಕ್ಕಿ ಹಾಲಿಗೆ ಅಂತ. ಖಂಡಿತ ಅದೇ ಥರ ಇದೆ. ಗುಡ್ ಸರ್, ಇದಕ್ಕೊಂದು ಅಷ್ಟೇ ಬೆಲೆ ಕೇಳ್ತೀನಿ. ಸೊ ಇಲ್ಲ ಏನು ಬೆಲೆ ಆಗ್ಬೋದು ಇದಕ್ಕೊಂದು ಹೇಳಿ ನೋಡೋಣ.
ಸರ್ ಇದಕ್ಕೆ ವ್ಯಾಪಾರ 88,000 ಹೇಳ್ತೀನಿ ಸರ್.
ಹಾಂ ಹಾಂ,
ಒಂದು 75 ಸುಮಾರು ಬಂದರೆ ಕೊಡ್ತೀನಿ ಸರ್.
ಓಕೆ, ಅದು ವ್ಯಾಲ್ಯೂಬಲ್ ಪ್ರೈಸ್ ಆಗ್ಬೋದು. ಬೇರೆ ಕಡೆ ಹೋದಾಗ ಈ ಥರ ಬ್ರೀಡು ಬೆಲೆ ಕಟ್ಟೋದು ತುಂಬ ಜಾಸ್ತಿ ಇರುತ್ತೆ. ಬಟ್ ಒಂದು 75 ಆಸುಪಾಸು ಸಿಗುತ್ತೆ ಅನ್ನೋದಾದರೆ ಬನ್ನಿ, ಫೋನ್ ಮಾಡ್ಕೊಳ್ಳಿ. ಇದಾವೆ ಬ್ರೀಡು. ಆದಷ್ಟು ಎಷ್ಟು ಬೇಗ ನೀವು ಫೋನ್ ಮಾಡ್ಕೊಳ್ತೀರೋ ಅಷ್ಟು ಬೇಗ.
ಇನ್ನು ವಿಡಿಯೋದಲ್ಲಿ ಕಾಣಲ್ಲ, ಒಂದು ಸ್ವಲ್ಪ ಇದ್ರಿಗೆ ಬಂದು ನೋಡಿದರೆ ಒಳ್ಳೆ ಸೈಜು ತೂಕ ಕಾಣುತ್ತೆ.
ಹೌದು ಹೌದು, ನೇರ ಭೇಟಿ ಮಾಡಿ, ಆದಷ್ಟು ನೇರ ಭೇಟಿ ಮಾಡಿ ಹಸು ನೋಡಿ.
ಫಸ್ಟ್ ನಾನು ಹೆವಿಗೆ ಇದೆ ಸರ್.
ಹೌದಾ, ಇದೆ ಇನ್ನೂ ಆಗುತ್ತೆ ರೀ, ಇದು ತುಂಬ ಹೆವಿಗೆ ಹೋಗುತ್ತಿದು.
ಇನ್ನು ಕಡೆಯಲ್ಲಿ ಬರೋ ಮಟ್ಟ ಈ ಸೈಜ್ ಬರುತ್ತೆ ಸರ್ ತುಂಬ.
ಹೌದು, ಯಾಕಂದರೆ ಈ ಕಡೆಯಿಂದ ತೆಗೆದ್ರೆ ನೀವು ಕಾಣೋದಿಲ್ಲ ಅದ್ರ ಮುಂದೆ ನೋಡಿದ್ರೆ. <laughs> Okay boss, super. ಬಂಧುಗಳೇ, ಇನ್ನೊಂದು ಪಡ್ಡೆ ಇದೆ, ಆಲ್ ಬ್ಲ್ಯಾಕು.
ನಾಲ್ಕಲ್ಲು ಸರ್ ಇದು, ನಾಲ್ಕಲ್ಲು.
ಎಷ್ಟಲ್ಲಿದೆ? ನಾಲ್ಕಲ್ಲು ತಳಿ. ಇನ್ನೂ ಹೇಗಿದೆ ಅನ್ನೋದು ನೀವು ನೋಡ್ಕೊಂಡು ಆಮೇಲೆ ನಾನು ಮಾತಾಡ್ತಾ ಹೋಗ್ತೀನಿ. ಅಡರ್ ಸ್ಕೋರು, ಲೆಗ್ ಸ್ಕೋರು ಎರಡೂ ಕೂಡ ಸೂಪರ್ ಆಗಿರ್ತಕ್ಕಂಥ ತಳಿ. ನಾಲ್ಕಲ್ಲು. ಇದು ಗಬ್ಬನಾ ಲೋಡಾ?
ಹಾಂ ಸರ್, ಹಾಂ ಗಬ್ಬ ಸರ್, ತುಂಬ ರೆಡಿ ಇದೆ.
ಗಬ್ಬ ಐತಾ? ರೆಡಿ ಇದೆ.
ಇನ್ನೊಂದು ವಾರ 10 ದಿವಸ ಕರ ಹಾಕುತ್ತೆ.
ಒಂಥರ ಬ್ರೂಟ್ ಹಸು ಥರ ಬರುತ್ತೆ ಇದು, ಬ್ರೂಟ್ ಹಸು ಥರ. ಬಟ್ ನಾನು ಅದನ್ನು ಬ್ರೂಟ್ ಅಂತ ಹೇಳೋದಿಲ್ಲ, ಕರಾಖಂಡಿತವಾಗಿ.
ಲೈಟಿಂಗ್ ನೋಡ್ರಿ.
ಹಾಂ, ಇದು ಅಷ್ಟೆಲ್ಲ ಆರಾಮ್ ಹೊರಗಡೆ ಮೇಯಿಸ್ಕೊಂಡು ಬರ್ಬೋದಲ್ಲ ಇದು.
ಹಾಂ ಕ್ಲಿಯರಾಗಿ ಬರ್ತದೆ ನೋಡಿರಿ ಸರ್ ಮೇಸನ್.
ನಾಲ್ಕಲ್ಲು. ಫಸ್ಟಾ ಎರಡನೇದಾ ಇದು ಲ್ಯಾಕ್ಟೇಷನ್?
ಸರ್ ಇದು ಫಸ್ಟಿನ ಸರ್ ಇದು.
ಫಸ್ಟು
ಹಾಂ ಫಸ್ಟು.
ಸ್ನೇಹಿತರೆ, ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡು ನನ್ನ ಆಯ್ಕೆ. ಆಮೇಲೆ ಆದಷ್ಟು ನನಗೆ ಏನು ಗೊತ್ತಾ, ಪಡ್ಡೆ ಹಸುಗಳಲ್ಲಿ ಭಾರಿ ಇಷ್ಟ ಆಗುವಂಥದ್ದು ಈ ಬ್ರೂಟ್ ಕ್ರಾಸ್ ಥರ ಬರ್ತಾವಲ್ಲ, ಆ ಥರ ಹಸುಗಳು. ನಾಲ್ಕಲ್ಲು ಎರಡು ಹಲ್ಲು ನಾವು ಚೆನ್ನಾಗಿದೆ ಇದಾವೆ. ಆಲ್ಮೋಸ್ಟ್ ನಿಮ್ಗೆ ಹೆಂಗೆ ಬ್ರೀಡು ಕೂಡ ಸಿಗ್ತಾ ಇದೆ.
ಮೊಣಕಲು ಒಂದು 4-5 ಇದಾವೆ ಸರ್.
ಮೊಣಕ ಇದಾವಲ್ಲ?
ಹಾಂ ಮೊಣಕ ಇದಾವೆ.
ಹಾಂ, ಮೊಣಕ ಪ್ರಿಯರು ಅಂದರೆ ಪಡ್ಡೆ ಪ್ರಿಯರು ಯಾರು ಇದ್ರಪ್ಪ ಅಂದರೆ ನಿಮಗೆ.
ಹೆಚ್ಚಿಗೆ ಸೆಕೆಂಡ್ ಲ್ಯಾಕ್ಟೇಷನ್ನು ಥರ್ಡ್ ಲ್ಯಾಕ್ಟೇಷನ್ ಸರ್ ಆಸೆ ಮಾಡೋ ರೈತರು ಸ್ವಲ್ಪ ಹಾಲು ಜಾಸ್ತಿ ಕರೀಲಿಕ್ಕೆ
ಹಾಂ ಹಾಂ, ಅದೇ ಥರ ಇತ್ತಲ್ಲ. ಹಾಂ,
ಅವರಿಗೋಸ್ಕರನೂ ತರ್ತೀವಿ
ಆಗ್ಬೋದು, ಚಂದ ತಾನೇ. ನಮ್ಮ ಆಯ್ಕೆನೂ ಇರಲಿ, ಇದು ಕೂಡ ಹಾಲಿಂದ ಜೊತೆ ಸೂಲಿಗೂ ಬೇಕಾಗುವಂಥ ಹಸುಗಳು ಸಿಗುತ್ತೆ. ಓಕೆ, ಬರ್ರಿ ಬರ್ರಿ. ಸೂಪರ್. ಹಾಂ ಬಂಧುಗಳೇ, ಎಷ್ಟು ಚಂದ ಶೈನ್ ಇಲ್ಲಿಂದಲೇ ನಿಮಗೆ ದೊಡ್ಡ ತೋರಿಸ್ತಾ ಇದೆ.
ಸರ್. ಇದು ಹಾಲು ಸರ್, ಇದು ಎರಡಲ್ಲಿದೆ.
ಇದು ಆರಲ್ಲಿ ಇದು ಎರಡಲ್ಲಿ ಇದು.
ಹಾಂ ಎರಡಲ್ಲಿ.
ಬ್ಲ್ಯಾಕ್ ಬ್ಯೂಟಿಗಳು ನನಗೆ ತುಂಬ ಇಷ್ಟ ಆಗುವಂಥದ್ದು ಬ್ಲ್ಯಾಕ್ ಬ್ಯೂಟಿ ಹಸುಗಳಲ್ಲಿ.
ಹೊರಗಡೆ ಹಿಡ್ಕೊಂತೀನಿ ಸರ್ ಇದು.
ಬರ್ರಿ ಹೊರಗಡೆ, ಬರ್ರಿ ಹೊರಗಡೆ. ನನಗಿದು ಎಷ್ಟು ಶೈನಿ ಇದೆಯಲ್ಲ. ಹೋಗಿ ಹೋಗೋಣ, ನೋಡೋಣ ನಡೀರಿ. ಇಷ್ಟ ಆಗಿದ್ದು ಇದು ಮೂರನೇ, ಇದರಲ್ಲಿ ಮೂರು ನಾಲ್ಕನೇ ಹಸು. ಇದೇನಪ್ಪ ಹಸು, ಎಷ್ಟು ಹಲ್ಲು, ಏನು ಹಲ್ಲು ಹೆಂಗಿದೆ?
ಸರ್ ಇದು ಎರಡಲ್ಲ ಸರ್.
ಎರಡು ಹಲ್ಲು.
ಹಾಂ, First lactation sir.
First lactation, ಮೊದಲ ಸೂಲಿನ ಹಸು. ತೊಟ್ಟು ಕೂಡ ಬ್ಲ್ಯಾಕ್.
ಇದು ಉದ್ದಪ್ಪನ ತುಂಬ ಚೆನ್ನಾಗಿದೆ ಸರ್,
ಹಾಂ
ಒಳ್ಳೆ ಸೈಜ್ ಇದೆ.
ಹೌದು. ನೋಡಂಗೆ ನನಗೆ ಆದಷ್ಟು ಜನ ಮೊಬೈಲಲ್ಲಿ ಅನ್ನೋದಕ್ಕಿಂತ ನೇರವಾಗಿ ಬಂದಾಗ ತಂದೆ ಖಂಡಿತ ಖುಷಿ ಪಡ್ತಾರೆ ಈ ಥರ ಹಸುಗಳನ್ನ ನೋಡಿದಾಗ.
ಇವತ್ತು ಬಂದಿದ್ದಾರೆ ಸರ್ ರೈತರ ಮನೆಯಿಂದ, ಕಾಣಲ್ಲ. ಇವತ್ತೊಂದೇ ಮೇನ್ ಇಟ್ಕೊಂಡ್ರೆ ನಾಳೆ ಕಾಣ್ತದೆ ಸರ್.
ಹಾಂ, ಅಲ್ಲ
ನಮ್ಮೆಲ್ಲ ಹೊಚ್ಚಾಗಲ್ಲ.
ಹೀಗೆ ಇರಬೇಕು. ಇಲ್ಲ, ಈಗ ಏನು ಗೊತ್ತಾ, ನ್ಯಾಚುರಲ್ ಆಗಿ ನೇರವಾಗಿ ತೋರಿಸ್ಬೇಕು ಜನರಿಗೆ. ಅದು ಈಗಲೇ ಹೀಗಿರುವಾಗ ಅಲ್ಲಿ ಬಂದು ನೋಡಿದಾಗ ಅವರಿಗೆ ಆಶ್ಚರ್ಯ ಆಗ್ಬೇಕು, ಹಂಗಿರ್ಬೇಕು ಹಸುಗಳು ಅಂತ.
ನಾವೇನು ಮೈಕೆ ಏನು ಮಾಡಿಲ್ಲ ಸರ್.
ಹ್ಞೂ, ತೋರಿಸಿಲ್ಲ, ಅಡ್ಡಿಲ್ಲ. ಮೊದಲೇ ಹೇಳಿದೆ ನಾನು, ಇನ್ನು ಯಾವುದೇ ರೀತಿ ಸ್ನಾನ ಗೀನ ಆಗಿಲ್ಲ, ಪೌಡರ್ಸ್ನೋ ಅವಶ್ಯಕತೆ ಬೇಡ, ಹಾಗೆ ಲೈವ್ ತೋರಿಸೋಣ ಅಂತೇಳಿ ತೊಗೊಂಡ್ವಿ. ಗುಡ್. ಇದು ರೇಟ್ ಆದರೆ ಅಮ್ಮಮ್ಮ ಅಂದರೆ ಆದರೆ ಹೇಳಿ ಮಧ್ಯೆ ಒಂದು ಎರಡು ಏನಾಗಲ್ಲ.
ಸರ್ ಇದು ಸರ್ ವ್ಯಾಪಾರ 75,000 ಹೇಳ್ತೀನಿ ಸರ್, ಒಂದು 65 ಬಂದರೆ ಕೊಡ್ತೀನಿ ಸರ್.
ಹಾಂ ಹಾಂ, ಗುಡ್. ನೋಡಿದ್ರಲ್ಲ, ಅದಕ್ಕೆ ಒಂದು 65 ಅಲ್ಲ, ನೀವು ಜಡ್ಜ್ ಮಾಡಿ ವಿಡಿಯೋದಲ್ಲಿ ಒಂದು 65-70 ಸಿಗುತ್ತೆ ಅನ್ನೋದಾದರೆ ಆಶ್ಚರ್ಯ ಪಡೋದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹಸುವಿನ ರೇಟ್ ಹೆಚ್ಚಾಗ್ತಾ ರೈಸ್ ಆಗ್ತಾ ಇದೆ. ಬಟ್ ಒಂದು ಒಳ್ಳೆಯ ಪ್ರೈಸು ನನ್ನ ಪ್ರಕಾರ ನೀವು ಏನೇ ಅಂದ್ಕೊಂಡು ನೀವು ಏನೇ ಕಾಮೆಂಟ್ ಹಾಕಿದ್ರು ಒಳ್ಳೆ ಪ್ರೈಸ್ ಹೇಳಿದ್ದಾರೆ, ಅದು ನಾನು ಓಕೆ ಬಾಸ್. ನೋಡಿ, ಇನ್ನೊಂದು ಹಲೋ ಬ್ಲ್ಯಾಕ್ ಬರ್ರಿ, ಒಳ್ಳೆ ಕುದುರೆ ಇದಾಗಿದಾವೆ, ಚಂದ ಇದೆ.
ಹಾಂ ಸರ್, ಇದು ಹಾಲು
ಅಂದರೆ ಇನ್ನೊಂದು ಹೈಟು ಪರ್ಸ್ನಾಲಿಟಿಲಿರ್ತಕ್ಕಂಥ ತಳಿ ಹಾಲ್ ಬ್ಲ್ಯಾಕಲ್ಲಿ ಬ್ರೀಡ್. ಆದಷ್ಟು ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಬ್ಲ್ಯಾಕ್ ಬೇಕು ಅಂದರೆ, ಬ್ಲ್ಯಾಕಿಶ್ ಆಗಿರೋ ಬ್ರೀಡ್ ಬೇಕು ಅಂದರೆ ಆರಲ್ಲ ಇದು.
ಆರಲ್ ಸರ್ ಇದು. ಹಾಂ, ಆರಲ್ ಸರ್, ಸೆಕೆಂಡ್ ಲ್ಯಾಕ್ಟೇಷನ್,
ಹಾಂ ಹಾಂ, ಹಿಂಗೆ ನಿಂತ್ಕೋಬೇಕು ನೋಡಿ ಸೈಲ್ ಹಿಂಗೆ ಅಂದಾಗ.
ಎರಡನೇ ಸರ್. ಹಾಂ,
ಇದು ಎರಡನೇ ಸೂಲಿನ ಆರು ಹಲ್ಲಿನ ಪಡ್ಡೆ. ಲೆಗ್ ಇಗ್ ಸ್ಕೋರಲ್ಲಿ ನಡ್ಕ ಏನಿಲ್ಲ, ಸ್ಟ್ರೈಟಾಗಿ ನಿಂತಿದ್ದಾವೆ.
ತುಂಬ ಖಾಲಿ ಸರ್, ತೊಟ್ಟು ಗಿಟ್ಟು ಎಲ್ಲ ಭಾರಿ ನೀಟಾಗಿದೆ ಸರ್. ನರನೂ ಹಂಗೆ ಇದೆ ಸರ್. ಹಸು ಬ್ಲ್ಯಾಕ್ ಇದೆಯಲ್ಲ, ಹಂಗಾಗಿ ಕಾಣ್ತಾ ಇಲ್ಲ ವಿಡಿಯೋದಲ್ಲಿ.
ಕಾಣ್ದಿಲ್ಲ ಅಡೀರಿ.
ಇನ್ನು
ಹೌದು ಹೌದು. ಹಾಲು ಇದು ಇದ್ರ ಮೇಲೆ ಕೂಡ ಲೆಂತ್ ಇದೆ ನೋಡಿ, ನಿಪ್ಪಲ್ಲು ಹಾಲು ಕರೀಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ.
ಹಾಂ, ಒಳ್ಳೆ ಗ್ಯಾಪು, ಉದ್ದ.
ಉದ್ದನೆಯ ಟೀಟ್ ಇದೆ. ಪೂರ್ಣ ಒಂದು ಹತ್ರ ವೈಟ್ ಸ್ಪಾಟ್ ತಲೆ ಹತ್ರ ಮತ್ತು ಕೆಚ್ಚಲ ಹತ್ರ ಅನ್ನೋದು ಬಿಟ್ಟರೆ ಪೂರ್ಣ ಪ್ರಮಾಣದಲ್ಲಿ ಬ್ಲ್ಯಾಕಿಶ್ ಆಗಿರ್ತಕ್ಕಂಥ ಬ್ರೀಡ್ ತಳಿ.
ಹಾಲಿಂದ ಎಲ್ಲ ಕೆಪಾಸಿಟಿ ಆಲ್ಮೋಸ್ಟ್ ಎಷ್ಟು ಆಗ್ಬೋದು ಸಿಲ್ ಇದು?
ಸರ್ ಇದು ಫಸ್ಟ್ ಲ್ಯಾಕ್ಟೇಷನ್ ಸರ್ 20ರಿಂದ 22 ಲೀಟ್ರ್ ಬಂದಿದೆ ಸರ್ ಒಂದು ದಿನಕ್ಕೆ.
ಶಬಾಷ್, ಇರುತ್ತೆ ಹಾಲ್ ಬ್ಲಾಕಲ್ಲಿ.
ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ ಸರ್.
ಹೌದೌದು, ಹಾಲ್ ಬ್ಲಾಕಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ನಮಗೆ ಈ ಥರ ಸ್ವಲ್ಪ ಗಟ್ಟಿ ಗಟ್ಟಿ ಬರ್ತವೆ ಬ್ರೀಡ್ ಇದು.
ಹಾಂ ಸರ್, ಇದು ಆಡಕ್ಕೆ ಮೇಯ್ಸಕ್ಕೆ ಎಲ್ಲಿಗಾರ ಹೊಡ್ಕೊಂಡು ಹೋಗ್ಲಿ ಸರ್.
ಹೌದು, <laughs> ಚೆನ್ನಾಗಿದೆ. ಪಂಚ ಅಗ್ಲಾನೇ ಬರುತ್ತೆ.
ಹಾಂ, ಒಳ್ಳೆ ಅಗಲ ಇದೆ.
ಹೌದು, ಕಾವಿಂಗ್ ಪ್ರಾಬ್ಲಮ್ ಇಲ್ಲರಿ ಇವು ಇಲ್ಲ. ಅಗ್ಲ ಪಂಚೆ ಇರ್ತಕ್ಕಂಥ ಬ್ರೀಡಲ್ಲಿ ಕಾವಿಂಗ್ ಪ್ರಾಬ್ಲಮ್ಸ್ ಭಾರಿ ಕಡಿಮೆ, ಭಾರಿ ರೇರು. ಒಳ್ಳೆಯದು. ಈ ಹಸು ಬಂದಾಗ ಈ ಥರ ಸ್ಟ್ರೈಟಾಗಿ ನಿಂತಿದೆ ಅಂದರೆ ಕಾಲಿಂದ ಹಿಡಿದು ನಮಗೆ ಅಡರ್ ಸ್ಕೋರ್ಗೆಲ್ಲ ಕರೆಕ್ಟಾಗಿ ಲೈವಾಗಿ ಕಾಣುತ್ತೆ. ಯಾರು ಚೆನ್ನಾಗಿ HF ಬಗ್ಗೆ ಅಧ್ಯಯನ ಮಾಡಿದರೆ ಖಂಡಿತ ಅವ್ರಿಗೊಂದು ಇದು ಐಡಿಯಾ ಸಿಕ್ಕಿರುತ್ತೆ ಅಂತ ನಾನು.
ಹಾಂ,
ಬಟ್
ತುಂಬ ಸ್ಟ್ರಾಂಗ್ ಇದೆ ಸರ್.
ಎಸ್ ಪಡ್ಡೆ ರೀ, ಪಡ್ಡೆ ಪಡ್ಡೆ ಇವು ಹಿಂಗೆ ನಿಂತಿರ್ಬೇಕು. ಪಂಜಾಬಲ್ಲಿ ಹಿಂಗೆ ನಿಂತರೆ 2 ಲಕ್ಷ, ಶಿವಮೊಗ್ಗದಲ್ಲಿ ನಿಂತರೆ 1.5 ಲಕ್ಷ, ನಮ್ಮಲ್ಲಿ 1 ಲಕ್ಷದ ಒಳಗಿದೆ ಅಂತ ಇದ್ದಾರೆ ಸುಹಿಲು. ಓಕೆ ಓಕೆ, 60,000 ಮೇಲಿದೆ.
ಹಾಂ,
ಓಕೆ ಬಸ್.
4 ಲೀಟ್ರ್ ಹಾಲಿದೆ, ಅದು ಮನೆಯಿಂದ ಇದೆ ಸರ್.
ಹೌದಾ?
ಹಾಂ,
ಕಡಿಮೆ ರೇಟಿಂದ ಅಂದರೆ ಒಂದು 60,000ದ ಒಳಗಿಂದ?
ಒಂದು 30,000 35,000ಕ್ಕೆ ಆಗುತ್ತೆ.
ಓಕೆ ಓಕೆ, ನೋಡೋಣ ಸ್ನೇಹಿತರೆ. ಬ್ಲಾಕ್ ಸ್ಪಾಟ್ ಮತ್ತು ವೈಟ್ ಚೆಸ್ಟ್ ಭಾಗ ವೈಟ್ ಇರ್ತಕ್ಕಂಥ ತಳಿ ಇದು ಕೂಡ HF ಅಲ್ಲೇ ಬೋಡಿ ಇದೆ.
ಹಾಂ, ಬೋಡಿ
ಇದೆಷ್ಟೇ ಸೂಲು ಅಲ್ಲಪ್ಪ?
ಸರ್ ಎರಡನೇ ಸೂಲು ಸರ್.
ಎರಡನೇ ಸೂಲು.
ಹಾಂ, ಈ ಕಡೆಯಲ್ಲಿ ಹಲ್ಲು ಹುಟ್ತಾ ಇದೆ,
ಕಡೆ ಹಲ್ಲಿಗೆ ಅಂದರೆ 6ರಿಂದ ಕಡೆ ಹಲ್ಲು ಕಡೆ ಇದೆ, ಅಂದರೆ ಕಡೆ ಹಲ್ಲಿಗೆ ಕೆಡವಿದೆ.
ಈಗ ಕೆಡವಿದೆ ಸರ್.
ಇದು ಕೂಡ ಲೆಂತಿ ಟೀತೆ. ಬಾಕ್ಸ್ ಇನ್ನು ಬಿಡೋಕ್ಕೆ ಇನ್ನೊಂದು 15 ಡೇಸಾ 20 ಡೇಸಾ?
ಇನ್ನೊಂದು 15 ಡೇಸ್ ಬೇಕು ಸರ್, 15 ದಿವಸ ಬೇಕು ಸರ್.
ಇನ್ನೊಂದು 15 ದಿವಸ ಬೇಕು. ಬಂದೊಳೆ 15 ದಿವಸ ವೇಟ್ ಮಾಡಬೇಕು ಅಂಥೇಳಿ ಹೀಗೆ ಇರ್ತವಂಥದ್ದು.
ಸರ್ ಇದು ಒಂದು ದಿನಕ್ಕೆ 16ರಿಂದ 18 ಲೀಟ್ರ್ ಹಾಲು ಬಂದಿದೆ ಅಂತೆ ಸರ್.
ಶಬಾಷ್,
8ರಿಂದ 9 ಲೀಟ್ರ್ ಒಂದು ಟೈಮಿಗೆ ಸರ್.
ಒಂದು ಟೈಮಿಗೆ.
ಹಾಂ,
ಹ್ಞೂ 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 ಬಂಧುಗಳೇ, ಇದು ಹಾಲಿನ ಕೆಪಾಸಿಟಿ ಅವ್ರು ಹೇಳಿರೋದು, ಅರ್ಹತೆ ಏನು ಅವರು ಹೇಳಿರ್ತಾರೆ ಅದು ಕರೆದಿರಲ್ಲ, ಹಾಗಾಗಿ ಹಾಂ ಮಾರೋರು, ಹಾಗಾಗಿ ಅರ್ಹತೆ ಮಾತ್ರ ಹೇಳಿರ್ತಾರೆ ಅಣ್ಣ.
ನಾವು ವ್ಯಾಪಾರಸ್ಥರು ಸರ್, ತಂದು ಮಾರೋದು. ರೈತರು ಏನು ಹೇಳ್ತಾರೋ ಅದು ನಾವು ಹೇಳ್ತೀವಿ.
ಅದು ಕನ್ಫರ್ಮೇಷನ್ನು ಅನ್ನೋವಂಥದ್ದು ಅಲ್ಲ, ಜಸ್ಟ್ ಒಂದು ಅವ್ರೇನು ಹೇಳಿರ್ತಾರೆ ಆ ಮಾಹಿತಿ ನಿಮ್ಗೆ ಶೇರ್ ಮಾಡಿ.
ಅವ್ರ ಮೇತೆ ಮೇಲೆ ಬರ್ತದೆ ಸರ್.
ಹ್ಞೂ ಹ್ಞೂ
ಸ್ವಲ್ಪ ಅವ್ರ ಮೇತೆ ಮೇಲೆ, ಈಗ ಅವ್ರ ಮನೇಲಿ 8 ಲೀಟ್ರ್ ಬಂದಿದೆ ಅಂದರೆ ಅವ್ರ ಮನೆಯಲ್ಲಿ 10 ಲೀಟ್ರೂ ಬರ್ಬೋದು, ಹಾಂ, ಒಂದು 7 ಲೀಟ್ರೂ ಬರ್ಬೋದು.
10 ಲೀಟ್ರ್ ಬರ್ಬೋದು. ನಾವು ಅವ್ರು ಹೇಗೆ ನೋಡ್ಕೊಳ್ತಾರೆ ಹಂಗೆ ಅಂತೀರಾ?
ಹಾಂ ಸರ್.
ಆಯ್ತು ಆಯಿತು ಬಸ್, ಆಯಿತು. ಹಾಲಿಂದಿದೆ, ಅದನ್ನು ನೋಡೋಣ ಹಂಗೆ.
ಹೆವಿ ಇದೆ ಬ್ಯಾರಲ್, ಇದು ದೊಡ್ಡದಿದೆ, ಹೊಟ್ಟೆ ಭಾಗ ತುಂಬ ದೊಡ್ಡದಿದೆ.
ಇನ್ನೂ ಒಂದು 15 ದಿನ ಟೈಮ್ ಇದೆ ಸರ್.
ಬೇಕು ಹೆಣ್ಗರು ಅದು ಕೂಡ ಅವ್ರ ತಾಯಿ ಥರನೇ ಹೋಗ್ತಾ ಇದೆ ಹೆಣ್ಗರು.
ಒಂದು ತಾಸು ಆಯ್ತು ಸರ್.
ಹಾಲಿಂದು ಈಗ ಸದ್ಯಕ್ಕೆ ಇದು ಏನೋ ಹಾಲು ಕರ್ದಿಲ್ಲ ಅನ್ಸುತ್ತಲ್ಲ,
ಹಾಲು ಕರೆದಿಲ್ಲ ಸರ್, ಈಗ ಕರಿಬೇಕು ಸರ್.
ಕರಿಬೇಕು. ಓಕೆ. ಹಾಂ ಹ್ಞೂ ಅದೇ ಅದೇ 4 ಲೀಟ್ರ್ ಹಾಲಿದೆ ಒಂದು.
ಕಮ್ಮಿ ರೇಟಿಗೆ ಇದೆ ಅಂತ ಇದೆ ಸರ್. 4 ಲೀಟ್ರ್ ಹಾಲಿದೆ ಸರ್ ಒಂದು ಟೈಮಿಗೆ. ಒಂದು ಟೈಮಿಗೆ ಸರ್.
ಓಕೆ. ಅಲ್ಲ ಫೀಡ್ ಗೀಡ್ ಅಲ್ರಿ, ಇದು ಚಂದ ಫೀಡ್ ಗೀಡ್ ಎಲ್ಲ ಹಾಕಿದ್ರೆ ಇನ್ನು ತಗೋಬೋದು ಇದನ್ನು.
ಒಂದು ದಿನಕ್ಕೆ 8 ಲೀಟ್ರ್ ಹಾಲಿದೆ. ಸ್ವಲ್ಪ ರೈತರ ಮನೆಯಲ್ಲಿ ಮೇಂಟೆನೆನ್ಸ್ ಇಲ್ಲ ಸರ್ ಅದು.
ಮೇಂಟೈನಿಂಗ್ ಆಗಬೇಕಿದು. ಇಲ್ಲ ಕ್ಯಾಲ್ಶಿಯಂ ಗಿಲ್ಶಿಯಮ್ ಮಿನರಲ್ಸ್ ಎಲ್ಲ ಹಾಕ್ಕೊಂಡ್ರೆ ರೆಡಿ ಮಾಡ್ಬೋದು ಇದನ್ನು. ಎಷ್ಟು ಒಂದು ಎಷ್ಟಾಗ್ಬೋದು ಅಂದರೆ 35
ಸರ್ 30 ಲೆವೆಲಲ್ಲಿ ಇದೆ ಸರ್.
ಇದೆ, 35,000 ಸಮಥಿಂಗ್ ಇದೆ. HF ಹಾಲಿದೆ, ಕರು ಇಲ್ಲಲ್ಲ ಇದ್ರದ್ದು?
ಕರು ಇಲ್ಲ ಸರ್ ಇದು.
ಹ್ಞೂ ಹ್ಞೂ
ಈಗ 3 ತಿಂಗಳಾಯ್ತು ಸರ್ ಕರು ಹಾಕಿ.
ಓಕೆ ಓಕೆ, ಕರು ಇಲ್ಲಪ್ಪ. ಹಾಗಾದರೆ ನಿಮಗೆ 35,000ಕ್ಕೆ ಬೇಕು ಅಂತೇಳಿದ್ರೆ ತೊಗೊಳ್ಲಿಕ್ಕೆ ಅವಕಾಶ ಇದೆ. ನಂಬರ್ ಹಾಕಿದ್ದೀನಿ,
35,000ಕ್ಕಿಂತ ಒಂದು 30,000 ಲೆವೆಲಲ್ಲಿದೆ.
30,000 ಲೆವೆಲು. ಆಯಿತು, ನಿಮ್ಗೆ ಬೇಕಾದರೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಮಾಹಿತಿ ಪಡ್ಕೊಳ್ರಿ.
ಸರಿ.